ಎಸ್ ವೀಕ್ಷಕರೇ, ನಗರಸಭಾ ವ್ಯಾಪ್ತಿಯಲ್ಲಿ ಈ ಒಂದು ಮಿಷಿನ್ ಏನು ಬಂದಿದೆ ಅಂದರೆ ಮಿನಿ JCB ಅಂತಲೇ ಹೇಳ್ಬೋದೇನೋ ಇದಕ್ಕೆ. ನೋಡಿ, ಡಿವೈಡರ್ ಪಕ್ಕ ಇರುವಂಥ ಮಣ್ಣು ಕಸ ಇದಕ್ಕೆ ಪ್ರತ್ಯೇಕವಾಗಿ ಪೌರ ಕಾರ್ಮಿಕರು ಕ್ಲೀನ್ ಮಾಡೋಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ಸುಮಾರು ಒಂದು 4-5 ಕಿಲೋಮೀಟ್ರ್ ದೂರ ಡಿವೈಡರ್ ಇರುತ್ತೆ. ಲೆಫ್ಟು ಮತ್ತು ರೈಟು ಎರಡೂ ಕಡೆ ಪೌರ ಕಾರ್ಮಿಕರೇ ಬಂದು ಕೆಲಸ ಮಾಡಬೇಕು ಅಂದಾಗ ಅದು ಬಹಳ ಕಷ್ಟ ಅನ್ನಿಸ್ತಾ ಇತ್ತು. ಈಗ ಈ ಒಂದು ಮಿಷಿನ್ ಬಂದಿರೋದ್ರಿಂದ ನೋಡಿ ಎಷ್ಟು ಸುಲಭವಾಗಿ ಡಿವೈಡರ್ ಪಕ್ಕದಲ್ಲಿ ಅವಿತಿರುವ ಮಣ್ಣನ್ನು ಎಷ್ಟು ಸಲೀಸಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದೆ. ಆಮೇಲೆ ಇದು ಒಂದು ಭಾಗದಲ್ಲಿ ಗುಡ್ಡೆ ಮಾಡಿ ಇದೇ ಮಿಷಿನ್ ರೋಡ್ ಸೈಡ್ಗೆ ಹಾಕುತ್ತೆ. ಆ ರೋಡ್ ಸೈಡ್ಗೆ ಹಾಕಿದಂಥ ಕಸ ಪೌರ ಕಾರ್ಮಿಕರು ಬಂದು ಅದನ್ನು ಟ್ಯಾಕ್ಟ್ರಿಗೆ ಲೋಡ್ ಮಾಡಿ ನಗರವನ್ನು ಸ್ವಚ್ಛ ಮಾಡ್ತಾರೆ. ಇದು ಬಹಳಷ್ಟು ಸುಲಭವಾಗಿರುವಂಥ ವಿಧಾನ. ನೀವು ನೋಡ್ಬೋದು, ಮಿಷಿನ್ ನಡಿ ನೋಡೋಕ್ಕೂ ಎಷ್ಟು ಬೊಂಬಾಟಾಗಿದೆ ನೋಡಿ. ಬಾಪ್ ಕಟ್ ಅಂತ ಹೆಸರು ನೋಡಿ. ಎಲ್ಲ ಕಸವನ್ನು ತಗೊಂಬಂದು ಒಂದೇ ಜಾಗದಲ್ಲಿ ಸುರಿದು ಈಗ ಇಷ್ಟು ಗುಡ್ಡೆಯನ್ನು ಮತ್ತೆ ಮುಂದೆ ಇದನ್ನು ತಗೊಂಡು ಸೈಡ್ಗೆ ಹಾಕುತ್ತೆ, ರಸ್ತೆಯ ಬದಿಗೆ ಹಾಕುತ್ತೆ. ಅದನ್ನು ನಾವು ನೋಡ್ಬೋದು ಇವಾಗ. ನೋಡಿ, ಅಲ್ಲಿ ಸುರಿದಂಥ ಕಸವನ್ನು ರಸ್ತೆಯ ಬದಿಗೆ ಹಾಕುತ್ತೆ. ನೋಡಿ, ಅದು ಆಟೋಮೆಟಿಕ್ಕಾಗಿ ತಗೊಳ್ಳೋದೆ. ಬಾಪ್ ಕಟ್ ಅಂತ ಈ ಮೆಷಿನರಿ ಹೆಸರು. ಇದು ನಗರ ಭಾಗದಲ್ಲಿ ಇಂಥದ್ದೊಂದು 2-3 ಇದ್ದರೆ ಬಹಳಷ್ಟು ಅನುಕೂಲ ಆಗುತ್ತೆ. ಆಮೇಲೆ ನೋಡಿ, ಕೇವಲ ಈ IB ವೃತ್ತದಿಂದ ಹಳೆ ತಾಲೂಕು ಆಫೀಸ್ವರೆಗೂ ಕೇವಲ ಒಂದು 5 ನಿಮಿಷದಲ್ಲಿ ಕ್ಲೀನ್ ಆಯಿತು ಇದು. ನೀವು ನೋಡ್ತಾ ಇದ್ದೀರಾ ನೋಡಿ, ಹೀಗೆ ಹೊತ್ತೊಯ್ದು ರಸ್ತೆಯ ಬದಿಗೆ ಹಾಕುತ್ತೆ. ಆ ಮಣ್ಣನ್ನು ಪೌರ ಕಾರ್ಮಿಕರು ಬಂದು ಟ್ಯಾಕ್ಟ್ರಿಗೆ ಲೋಡ್ ಮಾಡಿ ಅದನ್ನು ಬೇರೆ ಕಡೆ ಸಾಗಿಸ್ತಾರೆ. ನೋಡಿ, ಇದೆಲ್ಲ ಏನು ನೀವು ಡಿವೈಡರ್ ಪಕ್ಕ ಇರೋವಂಥದ್ದನ್ನ ನೋಡ್ತಾ ಇದ್ದೀರಾ, ಇದೆಲ್ಲನೂ ಕೂಡ ಈ ಮಿಷಿನೇ ಕೆಲಸ ಮಾಡುತ್ತೆ, ಈ ಮಿಷಿನೇ ಕ್ಲೀನ್ ಮಾಡುತ್ತೆ. ಹಾಗಾದರೆ ಕ್ಲೀನ್ ಆಗಿರೋ ಜಾಗನ ನೋಡೋಣ ಬನ್ನಿ. ನೋಡಿ, ಆ ಕಸವನ್ನು ತುಂಬ್ಕೊಂಡು ಬಂದು ಖಾಲಿ ಇರುವಂಥ ಪ್ರದೇಶದಲ್ಲಿ ಇವರು ಹಾಕ್ತಾರೆ. ಇದು ಜಾಸ್ತಿ ಪ್ರಮಾಣದಲ್ಲಿ ಈ ಕಸ ತುಂಬಿದಾಗ ಟ್ರ್ಯಾಕ್ಟರ್ನಲ್ಲಿ ತಗೊಂಡೋಗಿ ಬೇರೆ ಕಡೆ ಒಯ್ಯುವಂಥ ಕೆಲಸ ಮಾಡ್ತಾರೆ. ನೋಡಿ, ಎಷ್ಟು ನೋಡೋಕ್ಕೂ ಎಷ್ಟು ಸುಂದರವಾಗಿದೆ. ಬಾಪ್ ಕಟ್ ಮಿಷಿನ್ ಅಂತ ಇದ್ರ ಹೆಸರು.
ಇದು ನಗರಸಭಾ ವ್ಯಾಪ್ತಿಗೆ ಬರುತ್ತೆ. ಈ ಮಿಷಿನ್ನು ನಗರಸಭಾ ಅಧೀನದಲ್ಲಿರುತ್ತೆ. ಹೆಂಗ್ ಬೇಕಾದರೂ ಚಲಿಸುತ್ತೆ ನೋಡಿ. ರಿವರ್ಸ್ ಹೋಗ್ತಾ ಇರುವಂಥದ್ದು, ಮತ್ತೆ ತನ್ನ ಕೆಲಸವನ್ನು ಮಾಡೋಕ್ಕೆ ಹೋಗ್ತಾ ಇದೆ. ಬಾಪ್ ಕಟ್ ಮಿಷಿನ್ನು ಡಿವೈಡರ್ ಪಕ್ಕದಲ್ಲಿ ಇರುವಂಥ ಕಸವನ್ನು ಕ್ಲೀನ್ ಮಾಡಿರುವಂಥದ್ದು. ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅದು ಇರುತ್ತೆ. ಅಕಸ್ಮಾತ್ ಏನಾದರೂ ಮಳೆ ಬಂತು ಅಂದರೆ ಇದು ಖಾಲಿ ಆಗುತ್ತೆ, ಆಟೋಮೆಟಿಕ್ ಆಗಿ ಹೋಗುತ್ತೆ ಕೊಚ್ಕೊಂಡು ನೀರಲ್ಲಿ. ದೊಡ್ಡ ಮಟ್ಟದಲ್ಲಿ ಇದ್ದಾಗ ಬಹಳ ಕಷ್ಟ ನೋಡಿ. ಅಲ್ಲಿಂದ ಅದು ಬರ್ತಾ ಇರಬೇಕಾದ್ರೆ ಎಷ್ಟು ಕಸ ಅಟ್ ಎ ಟೈಮಲ್ಲಿ ಲೋಡ್ ಆಗುತ್ತೆ ನೋಡಿ. ಅಲ್ಲಿ ಎಷ್ಟು ಕಸ ನಿಮಗೆ ಕಾಣಿಸ್ತಿದೆ, ಅದು ಈಗ ನಮ್ಮ ಹತ್ರನೇ ಬರುತ್ತೆ. ಇಲ್ಲಿ ಸ್ಪೇರಾಗಿ ಒಂದು ಗುಡ್ಡೆ ಮಾಡಿ ಹೋಗಿದೆ. ಅದು ಬರ್ತಿರೋ ಅಂಥ ಕಸ ಇದ್ರ ಜೊತೆ ಜಾಯ್ನ್ ಆಗಿ ಇದನ್ನು ತಗೊಂಡು ಬೇರೆ ಕಡೆ ಡಂಪ್ ಮಾಡ್ತಾರೆ. ಅಂದರೆ ಖಾಲಿ ಪ್ರದೇಶದಲ್ಲಿ ತಗೊಂಡೋಗಿ ಇದೇ ಮಿಷಿನ್ ಹಾಕುತ್ತೆ ನೋಡಿ. ಸುಮಾರು 2-3 ಕಿಲೋಮೀಟ್ರ್ ಕೆಲಸ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಆಗುತ್ತೆ ಅಂತಂದಾಗ ನಗರ ಬಹಳಷ್ಟು ಸುಂದರವಾಗಿ ಸ್ವಚ್ಛವಾಗಿ ಇರುವಂಥದ್ದು. ನಗರಸಭೆನವರು ಮತ್ತಷ್ಟು ಕಾಳಜಿ ವಹಿಸಿ ಇಂಥ ಮಿಷಿನರಿಗಳನ್ನ ಇನ್ನೂ ಒಂದೆರಡು ನಮ್ಮ ನಗರಕ್ಕೆ ಬರೋ ಥರ ಮಾಡಿದ್ರೆ ಭಾಳ ಅನುಕೂಲನೂ ಆಗುತ್ತೆ. ಅದೇ ರೀತಿ ಪೌರ ಕಾರ್ಮಿಕರಿಗೆ ಬಹಳಷ್ಟು ಶ್ರಮ ಪಡೋ ಅಂಥದ್ದನ್ನ ತಪ್ಪುವಂಥ ಕೆಲಸನೂ ಆಗುತ್ತೆ ಅಂತ ಹೇಳ್ತಾ ನೋಡ್ತಾ ಇರಿ SIRA 24 NEWS. ನಾನು ಬರ್ಗೂರ್ ಅರ್ಷದ್.